ಕಾಂಗ್ರೆಸ್ ಪಕ್ಷಕ್ಕೆ ಸಿಎಂ ಸಿದ್ದರಾಮಯ್ಯ ಅನಿವಾರ್ಯ. ನಾನು ಮಂತ್ರಿ ಆಗ್ತೇನೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಆದ್ರೆ ಸಿಎಂ ಆಗಿ ಸಿದ್ದರಾಮಯ್ಯ ಮುಂದುವರಿಬೇಕು. ಜೆಡಿಎಸ್ಗೆ HDD ಅವರ ಮಕ್ಕಳು ಹೇಗೆ ಮುಖ್ಯವೋ, ಬಿಜೆಪಿಗೆ BS Yediyurappa ಹೇಗೆ ಮುಖ್ಯವೋ, ಆದ್ರೆ ಅದೇ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯ ಅನಿವಾರ್ಯ. ಸಿಎಂ ಕುರ್ಚಿ ಖಾಲಿ ಇಲ್ಲ, ಬದಲಾವಣೆ ಮಾತ್ ಯಾಕೆ? ಚಾಮರಾಜನಗರದಲ್ಲಿ ಶಾಸಕ kn rajanna ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಸಿಎಂ ಸಿದ್ದರಾಮಯ್ಯ ಅನಿವಾರ್ಯ. ನಾನು ಮಂತ್ರಿ ಆಗ್ತಾನೆ ಇಲ್ವೋ ಅನ್ನೋದು ಗೊತ್ತಿಲ್ಲ, ಆದ್ರೆ ಸಿಎಂ ಸಿದ್ದರಾಮಯ್ಯ ಸಿಎಂ ಆಗಿ ಮುಂದುವರಿಬೇಕು. kn rajanna ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಎಂ ಕುರ್ಚಿ ಖಾಲಿ ಇಲ್ಲ, ಇನ್ನ ಬದಲಾವಣೆ ಮಾತು ಯಾಕೆ ಬರ್ತಾ ಇದೆ? ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯ ಅನಿವಾರ್ಯ ಆಗಿದ್ದಾರೆ. ಜೆಡಿಎಸ್ಗೆ ಹೇಗೆ HDD ಮತ್ತೆ ಅವರ ಮಕ್ಕಳು ಹೇಗೆ ಮುಖ್ಯ ಆಗಿದ್ದಾರೋ ಅದೇ ರೀತಿ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಸಿದ್ದರಾಮಯ್ಯ ಅನಿವಾರ್ಯವಾಗಿದ್ದಾರೆ ಅಂತ ಹೇಳಿ ಚಾಮರಾಜನಗರದಲ್ಲಿ ಶಾಸಕ kn rajanna ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಆಯ್ತಪ್ಪ, ಈಗ ಸರ್ವೇ ಸಾಮಾನ್ಯವಾಗಿ ಯಾರು ಕೂಡ ಕೊಟ್ಟ ಮಾತಿಗೆ ತಪ್ಪಲ್ಲ ಅಂತಕ್ಕಂಥದ್ದು ನಮ್ಮೆಲ್ಲರ ನಂಬಿಕೆ. ಇವ್ರೇನ್ ಮಾತು ಕೊಟ್ಟವರೋ ಅವ್ರೇನ್ ಮಾತು ಕೊಟ್ಟವರೋ ನಮ್ಮ ಮುಂದೆ ನಡೆದಿರೋದಲ್ಲ, ಅದು ಬಿಟ್ವೀನ್ ದೆಮ್ ಓನ್ಲಿ, ಅದು ಅವ್ರು ತೀರ್ಮಾನ ಮಾಡ್ಕೋತಾರೆ.
ಸರ್, ನಿಮ್ ಪ್ರಕಾರವಾಗಿ ಸಿದ್ದರಾಮಯ್ಯ ಅವರು 5 ವರ್ಷ ಮುಂದುವರಿತಾರೆ ಸರ್ ಅಂತ?
ಅನುಮಾನ ಇದೆಯಾ?
ಅಲ್ಲ, ನಿಮ್ ಪ್ರಕಾರವಾಗಿ, ನಮ್ಗೆ ಅನುಮಾನ.
ಅಲ್ಲ, ನಿಮ್ಗೇನ ಅನುಮಾನ? ಬಿಜೆಪಿನವ್ರು ಯಾವತ್ತನ ಸತ್ಯ ಹೇಳಿ ಅವ್ರು ರೂಢಿದೆ ಯಾವಾಗ್ಲೂ ಅವ್ರು ಇಲ್ಲದೆ ಇರೋದನ್ನ ಹೇಳೋದು.
ಸರ್, ಅಲ್ಲ ಸರ್, ನೀವು ಸಿದ್ದರಾಮಯ್ಯ ಬಹಳ ಹತ್ರದಿಂದ ನೋಡಿದಿರಾ ಸರ್. 5 ವರ್ಷ ಅವರೇ ಮುಂದುವರಿದ ಬಗ್ಗೆ ಅದ್ರ ಬಗ್ಗೆ ಚರ್ಚೆಗಳಾಗಿದೆ ಹೇಗೆ ಸರ್ ಅಂತ?
ಈಗ ನನ್ನ ಪ್ರಕಾರ ಇವತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ, ಬೇರೆಯವ್ರು ಆಗ್ಬೇಕು ಅಂದ್ರೆ ಅದು ಸೀಟ್ ಖಾಲಿ ಆದ್ರೆ ಬೇರೆಯವ್ರು ಆಗ್ಬೇಕು. ಈಗ ಖಾಲಿ ಇಲ್ವಲ್ಲ, ಖಾಲಿ ಇಲ್ದೇ ಇರೋದಕ್ಕೆ ಯಾಕೆ ನಾವು ಚಿಂತೆ?
dkshi ಕೂಡ ಬಹಳ ಆಸೆ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಇಟ್ಕೊಳ್ಳಿ, ಆಗ್ಲಿ, ಅದಕ್ಕೆ ಯಾರು ಬೇಡ ಅಂತಾರೆ? ನೋಡ್ರಿ, ಇವತ್ತು ಇಡೀ ರಾಜ್ಯದಲ್ಲಿ ನಾನು ಮೊದಲಿಂದನೂ ಹೇಳ್ಕೊಂಡ್ ಬಂದಿದ್ದೀನಿ, ದೇವೇಗೌಡರು ಇಲ್ಲ ಅಂದ್ರೆ ನೋ JDS, Yediyurappa ಇಲ್ಲ ಅಂದ್ರೆ ನೋ BJP, ಅದೇ ತರ siddaramaiah ಇಲ್ಲ ಅಂದ್ರೆ ನೋ ಕಾಂಗ್ರೆಸ್. ಇದು ಇರ್ತಕ್ಕಂಥ ವಾಸ್ತವಾಂಶ. ನಡೀರಿ,
ಅಲ್ಲ.
ನಾನು ಆಗ್ಲೇ ಬಿಡ್ಲಿ ಬಿಡ್ಲಿ, ನನಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿ ಇರಬೇಕು ಅಂತಕ್ಕಂಥ ನನ್ನ ವೈಯಕ್ತಿಕ ಆಶಯ. ನನ್ನ ವೈಯಕ್ತಿಕವಾಗಿ ನಾನು ಮಂತ್ರಿ ಆಗ್ಬೇಕು ಅಂತಕ್ಕಂಥದ್ದಕ್ಕಿಂತ ಅದು ಹೆಚ್ಚು, ಅದು ನನಗೆ ಮುಖ್ಯ.
ಅಲ್ಲ.
ಆಯ್ತಪ್ಪ, ಈಗ ಸರ್ವೇ ಸಾಮಾನ್ಯವಾಗಿ ಯಾರು ಕೂಡ ಕೊಟ್ಟ ಮಾತಿಗೆ ತಪ್ಪಲ್ಲ ಅಂತಕ್ಕಂಥದ್ದು ನಮ್ಮೆಲ್ಲರ ನಂಬಿಕೆ.